ಮಾಡೋದು ಏನೇನು ಬೇಕು ಅಂತ ಹೇಳ್ತೀನಿ. 2 ಬಟ್ಲು ಅಕ್ಕಿ ಹಿಟ್ಟು, 1 ಬಟ್ಲು ಕಡಲೆ, 3 ಚಮಚ ಜೀರಿಗೆ, 1.5 ಚಮಚ ಅಜ್ವಾನ, 2 ಚಮಚ ಉಪ್ಪು, 3 ಚಮಚ ಖಾರ ಪುಡಿ, ಎಣ್ಣೆ, ಬೆಣ್ಣೆ 1 ಬಟ್ಲು. ಕಡಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ನುಣ್ಣಗೆ ಮಾಡ್ಕೊಂಡಿದ್ವಿ ಮಿಕ್ಸಿಗೆ ಹಾಕಿ. ಅಕ್ಕಿ ಹಿಟ್ಟು ಎಲ್ಲ ತಗೊಂಡು ಮಿಕ್ಸ್ ಮಾಡಿ ಕಡಲೆ ಪುಡಿ, ಅಜ್ವಾನ, ಖಾರ ಪುಡಿ, ಬೆಣ್ಣೆ, ಉಪ್ಪು ಇದೆಲ್ಲ ಕಲಸಿ ಜೀರಿಗೆ ಹಾಕ್ಕೊಂಡಿನಿ. ಎಲ್ಲ ಮಿಕ್ಸ್ ಮಾಡ್ತೀನಿ. ನೀರು ಕಾಸಿ ಇದಕ್ಕೆ ಹಾಕಿ ಕಲಸಿ ಈಗ ಚಕ್ಲಿ ಹಿಟ್ಟಿಗೆ ಬಿಸಿನೀರು ಹಾಕಿ ಕಲಿಸ್ತಾ ಇದ್ದೀನಿ. ಕಲಸಿ ಅದುವಾಗೆ ಚಕ್ಲಿ ಒಳ ತಗೊಂಡು ಎಣ್ಣೆ ಕಾಸಿ ಬಾಣಲಿಗೆ ಎಣ್ಣೆ ಹಾಕಿ ಮಾಡಿ. ಇಷ್ಟು ಹದ ಬರಂದಂಗೆ ಕಲಿಸ್ಕೋಬೇಕು. ಎಣ್ಣೆ ಕಾದೈತೆ ಅಂತ ನೋಡ್ತಾ ಇದ್ದೀನಿ. ಎಣ್ಣೆ ಕಾದೈತೆ. ಚಕ್ಲಿ ಈ ಥರ ರೌಂಡಾಗೆ ಈ ಥರ ಒತ್ತಿದ್ವಿ. ಈಗ ಹೊಂಬಣ್ಣ ಬಂದಾಗ ತೆಗಿಬೇಕು. ಈ ಥರ ಹೊಂಬಣ್ಣ ಬಂದಾಗ ತೆಗಿಬೇಕು. ಇದೇ ಹಿಟ್ಟನ್ನ ಕೋಡುಬಳೆ ಈ ಥರ ಉತ್ಕೊಂಡು ಕೋಡುಬಳೆ ಥರ ಮಾಡ್ಬೋದು. ಕೋಡುಬಳೆ ಈ ಥರ ಮಾಡಿದ್ನಿ, ಕರಿತಾ ಇದ್ದೀನಿ, ಎಣ್ಣೆಗೆ ಹಾಕ್ತಾ ಇದ್ದೀನಿ. ಈ ಥರ ಹೊಂಬಣ್ಣ ಬಂದಾಗ ತೆಗಿತಾ ಇದ್ದೀನಿ. ಈ ಥರ ಚಕ್ಕುಲಿ ಕೋಡುಬಳೆ ಮನೆಗೆ ಮಾಡ್ಕೊಂಡು ತಿನ್ನಬಹುದು.